ಕತೆ ಒಬ್ಬನೇ ಮಗ. ಲೇಖಕರು ಕೋ ಚನ್ನಬಸಪ್ಪ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಈ ಕಂತೆ ಪುರಾಣವನ್ನೆಲ್ಲ ಕೋರ್ಟು ಕೇಳುವುದಿಲ್ಲ, ಪ್ರಶ್ನೆಗೆ ಉತ್ತರ ಅಷ್ಟೇ ಎಂದು ಬೇಸತ್ತ ವಕೀಲರು ಕೊಟ್ರಪ್ಪನ ಮೇಲೆ ಕೋಪಗೊಂಡರು. ಬೆಳಿಗ್ಗೆ ಏಳು ಗಂಟೆಯಿಂದ ತೀಡಿದರೂ ಕೊಟ್ರಪ್ಪನಿಗೆ ಪ್ರಶ್ನೆಗೆ ಉತ್ತರ ಕೊಡುವ ಬುದ್ಧಿ ಬರಲೇ ಇಲ್ಲ. ಆಗಲೇ ಹತ್ತುವರೆ ಗಂಟೆಯಾಗಿತ್ತು. ಬೆಳಗಿನಿಂದ ಹಣೆ ಹಣೆ ಗಟ್ಟಿಸಿಕೊಂಡರೂ ಕಕ್ಷಿದಾರನಿಗೆ ತಿಳಿಯದಿದ್ದುದರಿಂದ ಹತಾಶರಾದ ವಕೀಲರ ತಾಳ್ಮೆ ತಪ್ಪಿ ಕೋಪ ಬಂದು ಬಿಟ್ಟಿತ್ತು. ದೇವ್ರು ಹಂಗ ಮಾಡ್ರಿ ಎಂದು ಕೊಟ್ರಪ್ಪ ಕೈ ಮುಗಿದು ದೈನ್ಯದಿಂದ ನಿಂತುಕೊಂಡ. ದೇವ್ರು ನಾನ್ಯಾಕಾದೇನು, ಕೈ ಯಾಕ ಮುಕ್ಕೊಂಡು ನಿಂತಿ, ಕೈ ಬಿಟ್ಟು ನೆಟ್ಟಗೆ ನಿಂತುಕೋ. ಇಲ್ ನೋಡ್ಕೊಟ್ರಪ್ಪ, ನಿನ್ ಮಗ ಎಂಥವನು ಅಂಬೋದು ಕೋರ್ಟಿಗೆ ಬೇಕಾಗಿಲ್ಲ. ಆಸ್ತಿ ನಿನ್ನ ಸ್ವ ಅರ್ಜಿತ ಆದ್ರೆ ನಿನ್ ಮಗ ಶ್ರೀರಾಮನ ಮೊರೆಯಾದ್ರೂ ಒಂದು ಬಿಲ್ಲೆ ಕೊಡ್ಸಲ್ಲ. ಆಸ್ತಿ ಪಿತ್ರಾರ್ಜಿತ ಆದ್ರೆ ಅವನು ಪರಮ ಚಂಡಾಳನಾದ್ರೂ ಅರ್ಧ ಹಿಸ್ಸೆ ಚೆಲ್ಬೇಕು. ಆದ ಕಾರಣ ಏನ್ ಮಾಡ್ಲಿ ದೇವ್ರು, ಹೊಟ್ಯಾಗ ಸಂಕಟ ಹೇಳ್ತೈತಿ, ಕಳ್ಳಿಗೆ ಬೆಂಕಿ ಇಟ್ಟಂಗ ಆಗ್ತೈತೆ ನೆನ್ಸ್ಕೊಂಡ್ರೆ. ಕೊಟ್ರಪ್ಪನ ಮುದಿಮುಖವು ದುಃಖದಿಂದ ವಿಕಾರವಾಯಿತು. ನೆರೆಯ ಕೂದಲು ಬೆಳೆದ ಆ ಮುಖದಲ್ಲಿ ತನ್ನ ಬಾಳಿನ ಬವಣೆಯನ್ನೆಲ್ಲ ಆತ ಶಿಲಾಲಿಪಿಯಂತೆ ಸಾರುತ್ತಿದ್ದ. ಕಣ್ಣೀರಿನಿಂದ ಮಂಜುಗವಿದ ದೃಷ್ಟಿಯನ್ನು ತಿಳಿ ಮಾಡಲು ಕಣ್ಣು ರೆಪ್ಪೆಗಳನ್ನು ಒಂದೇ ಸಮನೆ ಎಡಬಿಡದೆ ಬಡಿಯುತ್ತಿದ್ದನು. ಮುದುಕನ ಅಜ್ಞಾನ, ಅಶಕ್ತತೆ, ದುರಾದೃಷ್ಟ ಎಲ್ಲವೂ ಆತನ ಕಣ್ಣುಗಳಲ್ಲಿ ಹನಿಹನಿಯಾಗಿ ತೊಟ್ಟಿಕ್ಕಿತು. ಒಂದು ಕಡೆ ವಕೀಲರ ಕೋಪ, ಇನ್ನೊಂದು ಕಡೆ ಎಷ್ಟು ಹೇಳಿಕೊಟ್ಟರೂ ತಿಳಿಯದ ತನ್ನ ಅವಿವೇಕತನ. ಕೊಟ್ರಪ್ಪ ತನ್ನ ಅವಿವೇಕತನಕ್ಕೆ ತಾನೇ ಮರುಗುವಂತೆ ರೆಪ್ಪೆ ಬಡಿಯುತ್ತಾ ಕೈ ಕಟ್ಟಿಕೊಂಡು ನಿಂತುಕೊಂಡ. ವಕೀಲರಿಗೆ ಕೊಟ್ರಪ್ಪನ ಮುದಿಮುಖವನ್ನು ಕಂಡು ಎದೆ ಮರುಗಿತು. ದೈನ್ಯವೇ ಕೈಯೊಡ್ಡಿ ಅಂಗಲಾಚಿ ನಿಂತಂತೆ ಆತ ನಿಂತದ್ದನ್ನು ಕಂಡು ವಕೀಲರ ಕಣ್ಣುಗಳಲ್ಲಿಯೂ ನೀರು ಬಂತು. ಚಂಗನೆದ್ದು ಒಳಗೆ ಹೋಗಿ ಅತ್ತು ಬಿಟ್ಟರೂ ಎದೆಯ ನೋವು ಕಣ್ಣೀರಾಗಿ ಇಳಿಯುವಂತೆ. ಬರ್ರಿ ದೇವ್ರು, ಇನ್ಮ್ಯಾಲೆ ನೆಪ್ಪಿಟ್ಕೊಂಡು ಕೇಳಿದ್ದಕ್ಕೆ ಉತ್ತರ ಹೇಳ್ತೀನಿ. ನೀವೇ ಸಿಟ್ ಮಾಡ್ಕೊಂಡು ಎದ್ದೋದ್ರೆ ನನ್ ಗತಿ ಏನಾಗ್ಬೇಕು? ಸಿಟ್ಟಾಗ್ಲಿಲ್ಲ ಕೊಟ್ರಪ್ಪ, ನೀನೇನು ನೊಂದ್ಕೋಬೇಡ. ನಿನಗೆ ಬಂದದ್ದೆಲ್ಲ ಹೇಳಿಬಿಡು, ದೇವರ ಇಷ್ಟ ಇದ್ದದ್ದು ಆಗ್ತದೆ. ನಿನ್ನ ಸುಳ್ಳು ಹೇಳು ಅಂತ ನಾನು ಹೇಳಲಿಲ್ಲ. ಆದ್ರೆ ಜಡ್ಜಿ ನಿನ್ನ ಪುರಾಣ ಕೇಳಿ ಸಿಟ್ಟಿಗೆ ಬಂದರೆ ಕೇಸು ಕೆಟ್ಟಿತು ಅಂತ ಭಯ. ಹಂಗ ಮಾಡಿದ್ರೆ ಹ್ಯಾಂಗ್ ದೇವ್ರು, ಕೇಸ್ ಕೆಟ್ರೆ? ನೀನು ಹೇಳೋದ್ರಲ್ಲಿ ಕೆಡುವಂಥದ್ದೇನೂ ಇಲ್ಲ. ಆದ್ರೆ ಅನಾವಶ್ಯಕವಾದುದೆಲ್ಲ ಹೇಳಿದ್ರೆ ಜಡ್ಜಿಗೆ ಸಹನೆ ತಪ್ಪಿದ್ರೆ ಕಷ್ಟ. ಒಂದು ಮಾತು ಮರಿಬೇಡ, ಕೇಳಿದ ಪ್ರಶ್ನೆಗೆ ನಿಧಾನವಾಗಿಯೇ ಉತ್ತರ ಕೊಡು. ನೀನೇನು ಹೆದರಬೇಕಾದಿಲ್ಲ. ಕೋರ್ಟು ಅಂದ್ರೆ ಕಟುಕರ ಮನೆ ಅಲ್ಲ, ಪಕ್ಷಪಾತವಿಲ್ಲ ಅಲ್ಲಿ, ತಿಳಿತೋ ಇಲ್ಲೋ? ವಕೀಲರು ಮೇಲೆದ್ದರು. ವಕೀಲರು ಎದೆ ಬಿಚ್ಚಿ ಸಲಿಗೆಯಿಂದ ಮಾತನಾಡಿದ್ದಕ್ಕೆ ಕೊಟ್ರಪ್ಪನಿಗೆ ಎಷ್ಟೋ ಧೈರ್ಯ ಬಂತು. ಫೀಸು ಎಷ್ಟು ಬಾಕಿ ಅದೇ ಕೊಟ್ರಪ್ಪ?
ಲೆಕ್ಕ ನೋಡಿ ಹೇಳ್ರಿ ದೇವ್ರು. ಪೂರ್ತಿ ತಂದಿದ್ಯೋ ಇಲ್ಲೋ? ಎಲ್ಲ ತಂದಿನ್ರಿ. ಇನ್ನು ಮುನ್ನೂರು ಬಾಕಿ ಅದೇ ಕೊಟ್ರಪ್ಪ, ಐನೂರು ಬಂದಿದೆ. ಸರಿಯಾಗಿ ನೋಡ್ರಿ ಬುದ್ಧಿ ಎಂದ ಸಂಕೋಚದಿಂದ ಕೊಟ್ರಪ್ಪ. ರಾಮರಾವ್ ಬರ್ರಿ ಇಲ್ಲಿ. ಕೊಟ್ರಪ್ಪನ ಬಾಕಿ ಫೀಸು ಎಷ್ಟು ಬರ್ಬೇಕು? ನಿಮ್ಮ ಕೈಗೇನಾದ್ರೂ ಕೊಟ್ಟಿದ್ನೇನು? ಗುಮಾಸ್ತ ರಾಮದೇವ್ ಲೆಕ್ಕದ ಪುಸ್ತಕ ನೋಡಿ ಸರಿಯಾಗಿ ಮುನ್ನೂರು ರು ಬರ್ಬೇಕು ಎಂದ. ಒಂದ್ ನೂರು ರೂಪಾಯಿ ಕಮಿಷನರ್ ಫೀಸು ಖರ್ಚು ಹಾಕಿರೋ ಇಲ್ಲೋ? ಒಟ್ಟು ನಾನ್ನೂರು ರೂಪಾಯಿ ಬಾಕಿ ಇರ್ಬೇಕು ದೇವ್ರು ಎಂದ ಕೊಟ್ರಪ್ಪ. ವಕೀಲರು ನೆನೆಸಿಕೊಂಡು ಹೌದೆಂದರು. ವಕೀಲರಿಗೆ ಕೊಟ್ರಪ್ಪನ ಪ್ರಾಮಾಣಿಕತನ ನೋಡಿ ಆಶ್ಚರ್ಯವಾಯಿತು. ಕೋರ್ಟಿಗೆ ಬರುವ ಮುಕ್ಕಾಲು ಮೂರು ಪಾಲು ಜನರು ಮೂರಕ್ಕೂ ಬಿಟ್ಟವರೇ. ಅಂಥವರಲ್ಲಿ ಕೊಟ್ರಪ್ಪನಂಥವರು ಎಲ್ಲೋ ವಿರಳ. ಕೊಟ್ರಪ್ಪ ಕೋಟಿನ ಗುಂಡಿ ಬಿಚ್ಚಿ ಒಳ ಜೇಬಿನಿಂದ ರೂಪಾಯಿ ತೆಗೆದು ವಕೀಲರಿಗೆ ಕೊಟ್ಟ. ಗುಂಡಿ ಬಿಚ್ಚಿದಾಗ ಕೊಟ್ರಪ್ಪನ ಎದೆ ಹೊಟ್ಟೆ ಬಾಯಿ ತೆರೆದುಕೊಂಡು ವಕೀಲರನ್ನೇ ನೋಡಿದವು. ಆ ಎದೆ ಹೊಟ್ಟೆ ಎಷ್ಟು ಪುಣ್ಯ ಮಾಡಿದ್ದವೋ. ಅಲ್ಲ ಕೊಟ್ರಪ್ಪ, ಒಂದು ಒಳ್ಳೆ ಶರ್ಟ್ ಹೊಲ್ಸ್ಕೋಬಾರ್ದೇನು? ನಮ್ಗೆ ನೂರು ನೂರು ರೂಪಾಯಿ ಕೊಡ್ತೀರಿ, ನಿಮ್ಮೈಗೆ ಒಂದು ಒಳ್ಳೆ ಅಂಗಿನ ತೊಟ್ಕೋಬಾರ್ದಾ? ಇಷ್ಟು ಜಿಪುಣತನ ಮಾಡಿದ್ದಕ್ಕೆ ಈಗ ಮಗ ನಿಮಗೆ ಶಿಕ್ಷೆ ಕೊಡ್ತಾ ಇದ್ದಾನೆ ಕೋರ್ಟಿಗೆಳೆದು ಎಂದರು. ನಾವು ದುಡಿಯಾಕ್ ಹುಟ್ಟೀವಿ ದೇವ್ರು, ನೀವು ಸುಖ ಪಡೋಕೆ ಅದಿರಿ. ಹೊತ್ತಾಯ್ತು ಕೊಟ್ರಪ್ಪ, ಊಟ ಮಾಡಿ ಲಘು ಕೋರ್ಟಿನ ಹತ್ರ ಬಂದ್ಬಿಡು ಎಂದು ವಕೀಲರು ಒಳಗೆ ಹೋಗಿ ಊಟ ಮುಗಿಸಿಕೊಂಡು ಕೋರ್ಟಿಗೆ ಹೊರಡಲು ಸಿದ್ಧರಾಗಿ ಹೊರಗೆ ಬಂದರು. ಇನ್ನು ಇಲ್ಲೇ ಕುಂತಿಯಲ್ಲ ನೀನು ಕೊಟ್ರಪ್ಪ, ಹೊತ್ತಾಯ್ತು, ಊಟ ಮಾಡಿ ಬರೋದು ಇನ್ನು ಯಾವಾಗ? ಕೊಟ್ರಪ್ಪ ಒಣ ಸಜ್ಜೆಯ ರೊಟ್ಟಿಯನ್ನು ಅಗಿಯುತ್ತಾ ವಕೀಲರತ್ತ ನೋಡಿದ. ವಕೀಲರಿಗೆ ಕೊಟ್ರಪ್ಪ ಬುತ್ತಿ ಉಣ್ಣುತ್ತಿರುವುದು ಗೋಚರವಾಯಿತು. ನವಣೆಯ ಅನ್ನದ ಬುತ್ತಿ, ಒಣ ರೊಟ್ಟಿ, ಮೆಣಸಿನಕಾಯಿ ಚಟ್ನಿಯನ್ನು ಕೊಟ್ರಪ್ಪ ವಕೀಲರ ಮನೆಯ ವರಾಂಡದಲ್ಲಿ ಕುಳಿತು ಅವಸರದಿಂದ ನಲಮುತ್ತಿದ್ದ. ಒಣಗಿ ಕಟ್ಟಿಗೆಯಾದಂಥ ರೊಟ್ಟಿಯನ್ನು ಅವನ ಚಿಪ್ಪಿನಂತಹ ಹಲ್ಲು ಕರಕರನೆ ಕಡಿದು ಪುಡಿ ಮಾಡುತ್ತಿದ್ದವು. ಆದರೆ ಆ ಬುತ್ತಿ, ಅದರಲ್ಲೂ ನವಣೆ ಅನ್ನದ ಬುತ್ತಿ, ಮಜ್ಜಿಗೆ, ಮೊಸರು, ಹಾಲು ಏನೂ ಇಲ್ಲದೆ ಗಂಟಲಲ್ಲಿ ಇಳಿಯುವುದೇ ಪ್ರಯಾಸದ ಕೆಲಸ. ವಕೀಲರು ಆ ಬುತ್ತಿ ತಿಂದಿದ್ದರೆ ಅವರ ಅನ್ನ ಮಾರ್ಗದಲ್ಲಿ ರಕ್ತ ಒಸರುತ್ತಿತ್ತೋ ಏನೋ. ವಕೀಲರಿಗೆ ಕೊಟ್ರಪ್ಪನ ಜಿಪುಣತನ ನೋಡಿ ಆಶ್ಚರ್ಯವಾಯಿತು. ಆದರೆ ಅಂತಹ ದುಡಿಯುವ ಜನರ ಹಣದಿಂದ ಬದುಕುವ ತಮ್ಮ ಬಾಳು ನೆನೆಸಿಕೊಂಡು ಮನಸ್ಸು ಅಪರಾಧಿಯಂತೆ ಮುದುಡಿಕೊಂಡಿತು. ಈ ಒಣಕೂಳು ಯಾಕೆ ತಿನ್ಬೇಕು ಮಾರಯ್ಯ? ಇನ್ನೂ ನಿನಗೆ ಆಸೆ ಏನು? ಇಷ್ಟೆಲ್ಲ ಜಿಪುಣತನ ಮಾಡಿ ಯಾರಿಗೆ ಕೂಡಿಟ್ಟು ಹೋಗ್ತಿ? ಮಗನಿಗೂ ಭಾಗ ಕೊಡಲ್ಲ ಅಂತೀಯ. ಹೊಟ್ಟೆಗೆ ತಿಂದರೆ ಮೈಗೆ ಹೊದ್ದರೆ ಹೋಗಲ್ಲ ಕೊಟ್ರಪ್ಪ. ಹಂಗ್ಯಾಕಂತೀರಿ ದೇವ್ರು? ಹೊಟ್ಟೆ ಕೂಳು ಹೊರಗೆ ಆದರೆ ಮಟ್ಟೆ ಹೊನ್ನು ಗಳಿಸೇನು ಅಂತ ಗಾದೆನ ಐತಲ್ಲ. ನೀವು ಕಾರ್ನಾಗೆ ಹೋಗ್ರಿ, ನಾನ್ ನಡ್ಕೊಂಡ್ ಬರ್ತೀನಿ. ಬಾಬಾ, ಕಾರ್ನಾಗೆ ಹೋಗ್ಬಿಡೋಣ, ನೀನ್ ಬರೋ ಹೊತ್ತಿಗೆ ಹೊತ್ತಾದೀತು ಎಂದು ವಕೀಲರು ಕಾರಿನಲ್ಲಿ ಕುಳಿತು ಚಾಲೂ ಮಾಡಿದರು. ಡ್ರೈವರ್ ಮತ್ತು ಕೊಟ್ರಪ್ಪ ಹಿಂದೆ ಕುಳಿತುಕೊಂಡರು. ಕೊಟ್ರಪ್ಪ ವಕೀಲರ ವಿಶಾಲ ಬುದ್ಧಿ, ಕಾರುಣ್ಯಮಯ ಹೃದಯವನ್ನು ನೆನೆದು ಕೃತಜ್ಞತೆಯಿಂದ ಮನದಲ್ಲಿಯೇ ವಂದಿಸಿದ. ತನ್ನ ಹೊಲಸು ಬಟ್ಟೆ, ಕ್ಷೌರ ಬೆಳೆದ ಮುಖ ಕಾರಿನ ಗೌರವಕ್ಕೆ ಕುಂದು ತರುವವೋ ಎಂಬಂತೆ ಕೊಟ್ರಪ್ಪ ಮೈ ಬಿಗಿ ಹಿಡಿದುಕೊಂಡು ಕೂತುಕೊಂಡಿದ್ದ.
ವಕೀಲರಿಗೆ ಈ ಮುಗ್ಧ ಮುದುಕನ ಸರಳ ಜೀವನ, ನಿಷ್ಕಪಟ ಹೃದಯ, ರಕ್ಕಸ ದುಡಿತವನ್ನು ಕಂಡು ಮನ ಮರುಗಿತು. ತಾನು ತಮ್ಮಂಥವರೂ ಕೊಟ್ಟ ಹಣದಿಂದಲೇ ಬಂದದ್ದು ಈ ಕಾರು ಎಂದವನಿಗೇನು ಗೊತ್ತು? ಆದರೆ ಆ ಮನುಷ್ಯ ಕಾರು ಮುಟ್ಟಲೂ ಹಿಂಜರಿಯುವ ದೈನ್ಯಾವಸ್ಥೆಯನ್ನು ಕಂಡು ಕೊರಗಿದರು. ಕಾರು ಕೋರ್ಟಿನ ಮುಂದೆ ನಿಂತಿತು. ತನ್ನನ್ನು ಯಾರಾದರೂ ನೋಡಿಬಿಟ್ಟಾರೆಂಬ ಭಯದಿಂದ ಕೊಟ್ರಪ್ಪ ಸರಕ್ಕನೆ ಇಳಿದು ನಿಂತ. ದೇವರೆದುರಿಗೆ ಗುಮಾಸ್ತರು ಕೊಟ್ರಪ್ಪನಿಗೆ ಹೇಳಿಕೊಟ್ಟರು. ಕೊಟ್ರಪ್ಪ ಸಾಕ್ಷಿ ಕಟ್ಟೆಯ ಮೇಲೆ ನಿಂತುಕೊಂಡು ಗುಮಾಸ್ತರ ಮಾತಿಗೆ ಹ್ಞೂ ಅಂದ. ನಾನು ಅಂದ ಹಾಗೆ ಅನ್ನು, ದೇವರೆದುರಿಗೆ ಎಂದ ಗುಮಾಸ್ತ. ಮತ್ತೆ ಕೊಟ್ರಪ್ಪ ಹ್ಞೂ ಎಂದ. ಕೊಟ್ರಪ್ಪನ ವಕೀಲರು ಎದ್ದು ನಿಂತು, ಕೊಟ್ರಪ್ಪ, ಗುಮಾಸ್ತರು ಹೇಳಿಕೊಟ್ಟಂತೆ ಹೇಳು, ಹ್ಞೂ ಅನ್ನಬಾರ್ದು, ತಿಳಿತೋ ಇಲ್ಲೋ? ದೇವರೆದುರಿಗೆ. ಗುಮಾಸ್ತನು ಒಡಗುಟ್ಟಿದ. ದೇವರೆದುರಿಗೆ ಪ್ರಮಾಣ ಮಾಡಿ, ಪ್ರಮಾಣ ಮಾಡಿ, ಖರೆ ಹೇಳ್ತೇನೆ, ಖರೇನೇ ಹೇಳ್ತೇನೆ, ಸುಳ್ಳು ಹೇಳೋಲ್ಲ, ದೇವರಾಣೆ ಸುಳ್ಳು ಹೇಳೋಲ್ಲ ಎಂದು ಕೊಟ್ರಪ್ಪ ತನ್ನ ಮನಸ್ಸಿನ ಭಾವವನ್ನು ಮುಖ ಮೈಗಳಿಂದ ಪ್ರತಿಬಿಂಬಿಸಿದ. ಆತನ ವಕೀಲರು ಮೇಲೆದ್ದರು. ಕೊಟ್ರಪ್ಪನಿಗೆ ಎದೆ ಡವಡವ ಹೊಡೆದುಕೊಳ್ಳುತ್ತಿತ್ತು. ಮಾರ್ಗಶಿರ ಮಾಸವಾದರೂ ಬೇಸಿಗೆ ಬಿಸಿಲಲ್ಲಿ ಬೆವೆಯುವಂತೆ ಕೊಟ್ರಪ್ಪ ಮೈಯೆಲ್ಲ ಬೆವೆತು ಬಿಟ್ಟ. ಎತ್ತರದ ಆಸನದ ಮೇಲೆ ಕೂತಿದ್ದ ಜಡ್ಜಿ, ಅವರ ತಲೆಯ ಮೇಲೆ ತಿರುಗುತ್ತಿದ್ದ ಫ್ಯಾನು, ಕರಿಯ ಗೌನು, ಕೋಟು, ಕಾಲರ್ ಬ್ಯಾಂಡು ಹಾಕಿಕೊಂಡು ಹಿಡಿದು ತಂದ ಭೂತಗಳಂತೆ ಕುಳಿತಿದ್ದ ವಕೀಲರ ತಂಡ, ಅವರ ತಲೆಯ ಮೇಲೆ ತಿರುಗುತ್ತಿದ್ದ ಫ್ಯಾನು, ಅಷ್ಟು ಜನ ವಕೀಲರೆಲ್ಲ ತನ್ನ ವಕೀಲರ ಮುಖ ಮಾತ್ರ ನೋಡುವಂತಿತ್ತು. ಏಕೆಂದರೆ ದಿನ ದಿನವೂ ಅವರನ್ನು ನೋಡಿದ್ದ. ಉಳಿದವರನ್ನು ಮೊದಲ ಬಾರಿಗೆ ಆ ಕರಿಯ ಪೋಷಾಕಿನಲ್ಲಿ ನೋಡಿ ಕೊಟ್ರಪ್ಪನಿಗೆ ಭಯಮಿಶ್ರಿತ ಅಸಹ್ಯ ಉಂಟಾಯಿತು. ಜಡ್ಜಿ ವಕೀಲರಿಗೆ ಗಾಳಿ ಬೀಸಲೆಂದು ವಿದ್ಯುತ್ ಯಂತ್ರ ಕೆಲಸ ಮಾಡುತ್ತಿತ್ತು. ಆದರೆ ಅವರಿಗೆಲ್ಲ ಅನ್ನ ಒದಗಿಸುವ ಕೊಟ್ರಪ್ಪನಿಗೆ ಮಾತ್ರ ಆ ಸೌಲಭ್ಯವಿರಲಿಲ್ಲ. ಕೊಟ್ರಪ್ಪ ಕೋರ್ಟಿನ ಭವ್ಯತೆ ಗಾಂಭೀರ್ಯತೆಯನ್ನು ಬಿಡುಗಣ್ಣಿನಿಂದ ನೋಡುತ್ತಿದ್ದ. ಕೊಟ್ರಪ್ಪ, ಇಲ್ ನೋಡು, ನಿಮ್ ತಂದೆ ಹೆಸರೇನು? ಬಸ್ಲಿಂಗಪ್ಪ ದೇವ್ರು ಎಂದು ಕೊಟ್ರಪ್ಪ ಉತ್ತರ ಕೊಟ್ಟ. ದೊರೆಗಳ ಕಡೆಗೆ ಮುಖ ಮಾಡಿ ಉತ್ತರ ಕೊಡು. ನಿಮ್ಮ ತಂದೆಗೆ ನೀವು ಎಷ್ಟು ಜನ ಮಕ್ಕಳು? ಐದು ಜನ. ಅವರ ಹೆಸರೇನು? ಎಲ್ಲರಿಗಿಂತ ದೊಡ್ಡಾತ ನಮ್ ದೊಡ್ಡಣ್ಣ, ಆತ ಲಿಂಗಸುರ ಆಗದಾನೆ ಎಂದು ಕೊಟ್ರಪ್ಪ ರಾಗವಾಗಿ ಒಂದೊಂದೇ ಮಾತು ಹೇಳಲು ಶುರು ಮಾಡಿದ. ಕೊಟ್ರಪ್ಪ ತನ್ನ ಆಂಜನೇಯನ ಬಾಲ ಬಿಚ್ಚಿದನೆಂದು ವಕೀಲರಿಗೆ ಭಯವಾಯಿತು. ಅವರ ವೃತ್ತಿ, ಊರು, ಉದ್ದಿಮೆ ಇತ್ಯಾದಿ ಎಲ್ಲ ಬೇಕಾಗಬಹುದೋ ಎಂದರು ಜಡ್ಜಿಗಳು. ಈ ಕೇಸಿಗೆ ಸಂಬಂಧವಿರುವಂತೆ ಬೇಕಾಗುತ್ತದೆ your honour. ಸರಿ, ಆಗಬಹುದು. ನಿಮ್ಮ ಕಕ್ಷಿದಾರ ಶೀಘ್ರವಾಗಿ ಸಂಕ್ಷಿಪ್ತವಾಗಿ ಉತ್ತರ ಕೊಟ್ಟರೆ ಎಲ್ಲರಿಗೂ ಉಪಕಾರ ಎಂದರು ಜಡ್ಜಿಯವರು. ನಾನು ಅದನ್ನೇ ಪ್ರಯತ್ನಿಸುತ್ತಿದ್ದೇನೆ your honour. ಆದರೆ ಆತ ಶುದ್ಧ ಹುಂಬ ಮನುಷ್ಯ, ಅದೇ ಕಷ್ಟ. ಆದಷ್ಟು ಸಂಕ್ಷಿಪ್ತ ಮಾಡುತ್ತೇನೆ. ನಿನ್ನ ಒಡ ಹುಟ್ಟಿದವರು ನೀನು ಬೇರೆ ಬೇರೆ ಆದಿರೋ ಕೂಡು ಇದ್ದಿರೋ? ಬ್ಯಾರೆ ಬೇರೆ ಅದೀವಿ. ಎಂದಿನಿಂದ ಬೇರೆ ಬೇರೆ ಅದಿರಿ? ನಾವು ಕೂಡ ಇದ್ದದ್ದು ನನಗೆ ತಿಳಿಯದು ದೇವ್ರು. ನನಗೆ ಬುದ್ಧಿ ಬಂದಾಗ್ಲಿಂದ ಬ್ಯಾರೆ ಬ್ಯಾರೆನೇ ಅದೀವಿ. ನಿಮ್ ತಂದೆ ಮಾಡಿದ ಆಸ್ತಿ ಏನೇನಿತ್ತಪ್ಪ ಕೊಟ್ರಪ್ಪ?
ಏನೂ ಇದ್ದಿಲ್ರಿ. ಒಂದು ಮನೆ ಊರ್ ಮುಂದಲ ಪಟ್ಟಿ ಎಲ್ಡಿದ್ವು. ಆ ಬಡ್ಕಾದಾಗ ಐದ್ ಜನ ಮಕ್ಳು ಮರಿ ಸಾಕ್ಲಾರ್ದ ನಮ್ಮಪ್ಪ ಆ ಹೊಲ ಮಾರಾಟ ಮಾಡಿದ್ದ. ಮೈ ಮೇಲೆ ನಾಲ್ಕೈದು ನೂರು ಸಾಲಿತ್ರಿ. ಇಲ್ ನೋಡಿ ಕೊಟ್ರಪ್ಪ, ಸ್ವಲ್ಪ ಸ್ವಲ್ಪ ಚುಟುಕಿ ಉತ್ತರ ಹೇಳ್ಬಿಡಿ, ಹನುಮನ ಬಾಲ ಬೆಳೆಸ್ಬೇಡಿ. ಇಲ್ ನೋಡ್ ಕೊಟ್ರಪ್ಪ, ಹಾಗಾದ್ರೆ ನಿಮ್ಮನ್ನು ಬೆಳೆಸಿ ದೊಡ್ಡವ್ರನ್ನು ಮಾಡ್ದವ್ರು ಯಾರು? ನಾನು ಇನ್ನು ಓಟ್ ಹುಡುಗಿದ್ದಂಗೆ ನಮ್ಮಪ್ಪ ಸತ್ಬಿಟ್ಟ. ನಮ್ಮಣ್ಗಳು ಆಗ್ಲೇ ಬಡ ಹಂಗಂಗಿದ್ರು. ಹಂಗಂಗೆ ಅಂದ್ರೆ ಹ್ಯಾಂಗಿದ್ರು? ದುಡ್ಕೊಂಡ್ ತಿಂಬಂಗಿದ್ರು ದೇವ್ರು. ಅವರು ಒಬ್ಬೊಬ್ಬರು ಒಂದೊಂದ್ ದಿಕ್ಕಿಗೆ ಸೇರಿದ್ರು. ನಮ್ಮವ್ವ ನಮ್ ತಮ್ಮನ್ ಕಟ್ಕೊಂಡು ಕೊಟ್ಟೂರು ಸೇರಿದ್ಲು. ಅಲ್ಲಿ ವಡೆ ಮೆಣಸಿನ್ಕಾಯಿ ಮಾರಿ ಹೊಟ್ಟೆ ಹೊರಿತಿದ್ಲು. ನೀನು? ನಾನು ನಮ್ಮೂರ್ನಾಗೆ ನಮ್ ಸ್ವಾದ್ರ ಮಾವನ್ ಮನೆ ಸೇರ್ಕೊಂಡೆ. ಮಾವನ್ ಮನೆಯೊಳಗೆ ಎಷ್ಟ್ ದಿವ್ಸ ಇದ್ದಿ? ಏನೇನ್ ಮಾಡ್ತಿದ್ದಿ? ಹದಿನೈದು ಹದಿನಾರು ವರ್ಷದವನು ಆಗೋ ತನಕ ಅವನ್ ಮನೆಯಾಗೆ ಕೈಲಾದ ಬದುಕು ಮಾಡ್ಕೊಂಡು ಇದ್ದೆ. ಯಾರನ್ನ ಕರೆದ್ರೆ ಕೂಲಿ ಹೋಗ್ತಿದ್ದೆ. ಕೊಟ್ರಪ್ಪ, ಇಲ್ ನೋಡು, ನಿಮ್ ಮನೆ ಏನಾಯ್ತು? ಸಾಲಿತ್ತು ಅಂತ ಮೊದ್ಲೇ ಹೇಳಿದ್ನಲ್ಲ ದೇವ್ರು, ಸೌಕರ್ರು ಸಾಲಕ್ಕೆ ಕಟ್ಕೊಂಡ್ರು. ಸರಿ, ನಿನಗೆ ಈಗ ಭೂಮಿ ಎಷ್ಟು ಎಕರೆ ಅದೇ? ಒಂದ್ ನೂರ್ ಎಕರೆ ಭೂಮಿ ಐತೆ, ಎರಡು ಮನೆ ಅದಾವೆ, ಆರು ಎತ್ತುಗಳು ಅದಾವೆ. ಅದನ್ನೆಲ್ಲ ನೀನು ಸ್ವಂತ ಸಂಪಾದಿಸಿದೇನು? ಹೌದು ದೇವ್ರು, ಸ್ವಂತ ಕಷ್ಟ ಮಾಡಿ ರಟ್ಟೆ ಮುಡಿದು ದುಡ್ಡು ಕೂಡಿಟ್ಟಿದ್ದೀನಿ. ಇಲ್ ನೋಡು ಕೊಟ್ರಪ್ಪ, ತಂದೆ ತಾಯಿ ಹೊಲ ಮನೆ ಇಲ್ಲದೆ ನೀನ್ ಹ್ಯಾಗಪ್ಪ ಅಷ್ಟೊಂದು ದುಡಿದಿ? ಹ್ಯಾಂಗ್ ದುಡಿದೆ ಅಂತೀರಾ? ಹೇಳ್ತೀನಿ, ಸ್ವಲ್ಪ ನಿಧಾನವಾಗಿ ಕೇಳ್ರಿ ಬುದ್ಧಿ. ಅತ್ಲಾಗೆ ದೊರೆಗಳ ಕಡೆಗೆ ತಿರುಗಿ ಹೇಳು ಎಂದರು ವಕೀಲರು. ಅವ್ರಿಗೆ ಹೇಳ್ತೀನಿ ದೇವ್ರು, ನನ್ಗೆ ಭಯ. ಹ್ಯಾಂಗ್ ದುಡ್ಮೆ ಅಂತೀರಾದ್ ಬುದ್ಧಿ? ಬೆಳಗಿನ ಜಾವಕ್ಕೆ ಬೆಳ್ಳಿ ಮೂಡೋದಕ್ಕೆ ಮುಂಚೆನೆ ಹೇಳ್ತಿದ್ದೆ ಬುದ್ಧಿ. ಅಷ್ಟು ಹೊತ್ತಿಗೆ ಎದ್ದು ಊರ್ ದನಗಳ ಸಗಣಿ ಹಿಡಿತಿದ್ದೆ ಬುದ್ಧಿ. ಹೊತ್ತು ಹುಟ್ಟೋದ್ರೊಳಗೆ ಒಂದ್ ದೊಡ್ಡ ಪುಟ್ಟಿ ತುಂಬಾ ಸಗಣಿ ಕೂಡಿಟ್ಟು ತಿಪ್ಪೆ ಹಾಕ್ತಿದ್ದೆ. ಹಿಂಗ ವರ್ಷೆಲ್ಲ ಕೂಡು ಹಾಕ್ತಿದ್ದೆ. ನಾಲ್ಕೈದು ಬಂಡಿ ಗೊಬ್ಬರ ಆಗ್ತಿತ್ತು. ಬ್ಯಾಸ್ಗೆಗೆ ನಿಮ್ಮಂತ ಉಳ್ಳೋರ್ಗೆ ಗೊಬ್ಬರ ಮಾರ್ತಿದ್ದೆ. ನಮ್ಮಂತವ್ರು ಗೊಬ್ಬರ ತಗೊಂಡು ಏನ್ ಮಾಡೆವು? ಹ್ಞೂ, ಮುಂದೇಳು ಎಂದರು ಜಡ್ಜಿಯವರು. ಕೋರ್ಟಿನಲ್ಲಿ ಒಂದು ತಿಳಿ ನಗೆಯ ತೆರೆ ಹಾಗೆ ಸುಳಿಯಿತು. ಹ್ಞೂ ಬುದ್ಧಿ, ನಿಮ್ಮಂತವ್ರಿಗೆ ಗೊಬ್ಬರ ಕೊಟ್ರೆ ಹತ್ತೆರಡು ರೂಪಾಯಿ ರೊಕ್ಕ ಬರ್ತಿತ್ತು ದೇವ್ರು. ಸಗಣಿ ಹಿಡಿಯೋದಾದ್ಮೇಲೆ ಏನ್ ಮಾಡ್ತಿದ್ದೆ? ಇನ್ನೂ ಚುಮು ಚುಮು ನಸುಕು ಹರಿಯೋದ್ರೊಳಗೆ ನಮ್ಮವನ್ ಮನೆಗೆ ತಂಗಳು ತಿಂದು ಬೆಳಗಿನ ಕೂಲಕ್ಕೆ ಹೋಗ್ತಿದ್ದೆ ದೇವ್ರು. ಸರಿ, ಮುಂದೆ ಬೇಗನೆ ಆಗ್ಲಿ ಎಂದು ಜಡ್ಜಿಯವರು ಆಸನ ಸರಿಪಡಿಸಿಕೊಂಡು ಕುಳಿತರು. ವಕೀಲರು ಬೆನ್ನಿನಿಂದ ಹಿಂದಕ್ಕೆ ಸರಿಯುತ್ತಿದ್ದ ಗೌನನ್ನು ಮೇಲಕ್ಕೆ ಎಳೆದುಕೊಳ್ಳುತ್ತಾ, ಇಲ್ಲಿ ನೋಡು ಕೊಟ್ರಪ್ಪ, ಬೆಳಗಿನ ಕೂಲಿ ಮಾಡಿದ್ರೆ ಎಷ್ಟು ಬರ್ತಿತ್ತು? ಒಂದು ಒಂದೂವರೆ ಆಣೆ ಸಿಕ್ತಿತ್ತು. ಓಟೊತ್ತಿನ ತನಕ ಕೂಲಿ ಮಾಡಿ, ಓಟೊತ್ತಿನ ತನಕ ಅಂದ್ರೆ ಎಷ್ಟು ಹೊತ್ತಿನ ತನಕ? ಬೆಳಗಿನ ಕೂಲಿಯರು ಮನೆಗೆ ಬರೋ ಹೊತ್ತಿಗೆ. ಎಷ್ಟೊತ್ತು ಕೊಟ್ರಪ್ಪ? ಇಲ್ಲಿ ನೋಡು, ಇಷ್ಟೊತ್ತು ಆಗಿರ್ತಿತ್ತೇನು? ಇದಕ್ಕಿಂತ ಲಘು ಬರ್ತಿದ್ವಿ. ಬಂದು ಮತ್ತೆ ಮಧ್ಯಾಹ್ನದ ಕೂಲಿಗೆ ಹೋಗ್ತಿದ್ದೆ. ಅದೆಷ್ಟು ಕೂಲಿ ಬರ್ತಿತ್ತು ಕೊಟ್ರಪ್ಪ? ಎರಡು ಎರಡೂವರೆ ಆಣೆ ಬರ್ತಿತ್ತು ದೇವ್ರು. ಒಟ್ಟು ದಿನಕ್ಕೆ ಮೂರು ಮೂರುವರೆ ಆಣೆ ಕೂಲಿ ಬರ್ತಿತ್ತು. ಒಂದೊಂದ್ ದಿನ ನಮ್ಮವನ್ ಬದುಕಿಗೆ ಹೋಗ್ತಿದ್ದೆ. ವರ್ಷ ಎಪ್ಪತ್ತು ರೂಪಾಯಿ ಕೈಯಾಗ ಉಳಿತಿತ್ತು. ಹಾಗೆ ಎಷ್ಟು ವರ್ಷ ದುಡಿದೆ? ಎರಡ್ ಮೂರು ವರ್ಷ ಅಷ್ಟೇ ಅಲ್ಲ ಬುದ್ಧಿ. ರಾತ್ರಿ ಉಂಡ ಮೇಲ ಹತ್ತಿ ರಾಟೆ ತಿರುವಾಕೆ ಹೋಗ್ತಿದ್ದೆ. ನಮ್ಮೂರಾಗ ಶಿವಣ್ಣ ರಾಟೆ ತಿರುಸ್ತಿದ್ದ.
ಒಂದು ನಿದ್ದೆ ಹೊತ್ತಿನ ತನಕ ರಾಟೆ ತಿರುದ್ರೆ ಅದು ಎಲ್ಡಾಣೆ ಸಿಕ್ತಿತ್ತು. ಹಾಗೆ ಒಂದು ನಿದ್ದೆ ಮಾಡೋದು, ಮತ್ತೆ ಎದ್ದು ಸಗಣಿ ಹಿಡಿಯೋದು. ನಿದ್ರೆ ಯಾವಾಗ ಮಾಡ್ತಿದ್ದೆ ಮತ್ತೆ? ಜಡ್ಜಿಯವರು ಕೇಳಿದರು ಕೇವಲ ಕುತೂಹಲಕ್ಕಾಗಿ. ನಿದ್ದೇನು ದೇವ್ರು, ಒಂದಿನ ಆತು ಒಂದಿನ ಇಲ್ಲ. ಲಕ್ಷ್ಮಿ ಒಲಿಯೋ ಕಾಲ್ದಾಗೆ ನಿದ್ದೆ ಗಿದ್ದೆ ಏನೂ ಬರಲ್ಲ ದೇವ್ರು. ಹಾಗೆ ಎರಡು ವರ್ಷ ದುಡಿದು ಒಂದ್ ನೂರು ರೂಪಾಯಿ ಕೊಟ್ಟು ನಮ್ಮಪ್ಪಗಳ ಮನೆನ ಬಿಡಿಸ್ಕೊಂಡು ಒಂದು ನೆರಳು ಮಾಡ್ಕಂಡೆ. ಮನೆ ಕೊಂಡ್ಮೇಲೆ ಮತ್ತೆ ವರ್ಷ ಎರಡು ವರ್ಷ ಮೊದ್ಲಂಗೆ ದುಡ್ದೆ. ನನ್ ಮಾವನ್ ಮನೆಯಾಗ ಉಂಬ್ತಿದ್ದೆ, ಕೂಲಿ ಬಂದದ್ನೆಲ್ಲ ಕೂಡಿಡ್ತಿದ್ದೆ. ನನ್ಗೇನ್ ಚಾಳಿರ್ಲಿಲ್ಲ. ಬೀಡಿ, ತಂಬಾಕು, ಚುಟ್ಟ, ಎಲೆಅಡ್ಕೆ ಯಾವುದು ಕೇಳ್ಬಾರ್ದು. ಆಗಿನ್ನು ಚಾ ಅಂಗಡಿ ಇದ್ದಿಲ್ಲ ದೇವ್ರು. ಕೂಲಿ ಬಂದದ್ನೆಲ್ಲ ದೇವ್ರ ಮನೆಯಾಗ ಒಂದು ತಗ್ ತೆಗೆದು ಕುಡ್ಕಿಗೆ ಹಾಕಿ ಇಡ್ತಿದ್ದೆ. ಇದು ತುಂಬಿದ್ಮೇಲೆ ಗಟ್ಟಿ ಮಾಡಿಸಿ ನೆಲಕ್ಕೆ ಹಾಕ್ತಿದ್ದೆ. ನೀನು ಮೊಟ್ಟ ಮೊದಲಿಗೆ ತಗೊಂಡ ಹೊಲ ಯಾವುದು? ಹೊಲ ತಗೊಂಬೋದಕ್ಕೆ ಮುಂಚೆ ಒಂದ್ ಜೊತೆ ಗಿಡ್ಗಳು ತಗೊಂಡೆ. ಅವನ್ನ ಇಟ್ಕೊಂಡ್ಮೇಲೆ ಸಗಣಿ ಕೂಡಾಕೋದ್ ಬಿಟ್ಟು ಬಂಡಿ ಬಾಡಿಗೆ ಹೊಡಿತಿದ್ದೆ. ಬಾಡಿಗೆ ಸಿಗದ್ ದಿನ ಕೂಲಿ ಹೋಗ್ತಿದ್ದೆ. ಆ ಗಿಡ್ಡುಗಳ ಕಾಲ್ಗುಣ ತಗೊಂಡ್ಬೇಡ ಪಾಡಾಗಿತ್ತು ಬುದ್ಧಿ. ನನ್ ಮನೆ ಬೆಳೀತು, ನಾನು ಒಬ್ಬ ಮನುಷ್ಯ ಆದೆ ಅಂತ ಅಪ್ಪನಂತರು ಕರೆದು ಲಗ್ನ ಮಾಡಿ ಕೊಟ್ರು ದೇವ್ರು. ನಮ್ಮಾಕೆ ಬಂದಿದ್ದು ಲಕ್ಷ್ಮಿ ಬಂದಂಗಾತು ನೋಡ್ರಿ. ಮುದುಕನ ನೆನಪು ತೀರಿ ಹೋದ ಮಡದಿಯ ಕಡೆ ಹರಿದು ಮಾತು ನಿಲ್ಲಿಸಿದ. ನೀನು ಹೊಲ ಯಾವಾಗ ಇಟ್ಕೊಂಡೆ ಕೊಟ್ರಪ್ಪ? ನಿನ್ ಮಾತೇ ನೀನು ಆಡ್ತೀಯಲ್ಲ, ಕೇಳಿದ ಪ್ರಶ್ನೆಗೆ ಉತ್ತರ ಬಿಟ್ಟು ಇನ್ನಿದ್ದೆಲ್ಲ ಹೇಳ್ತೀಯಲ್ಲ. ಏನಂದ್ರಿ ದೇವ್ರು ಎಂದು ಕೊಟ್ರಪ್ಪ ಯಾವುದೋ ಲೋಕದಿಂದ ಇಳಿದು ಬಂದವನಂತೆ ವಕೀಲರ ಮುಖಕ್ಕೆ ಮುಖವಿಟ್ಟು ಗಟ್ಟಿಯಾಗಿ ಕೇಳಿದ. ಅರ್ಧ ಕ್ಷಣವಾದರೂ ಆ ಕೋರ್ಟು ವ್ಯಾಜ್ಯ ವ್ಯವಹಾರಗಳನ್ನೆಲ್ಲ ಮರೆತು ಕಳೆದು ಹೋದ ಸವಿದಿನದ ಸವಿ ನೆನಪಿನಲ್ಲಿ ಆತ ತೇಲಿ ಹೋದ. ಚಲನಚಿತ್ರದ ಪ್ರಿಯ ಪ್ರೇಯಸಿಯರಂತೆ ಕೊಟ್ರಪ್ಪ ಗಂಗವ್ವ ಪ್ರೇಮ ಕೇಳಿಯಲ್ಲಿ ತೊಡಗಿರಲಿಲ್ಲ ನಿಜ. ಆದರೆ ಅವರ ಹಿಂದಿನ ಕೃತಕವರೆಯದ ಜೀವನದಲ್ಲಿ ಕೇವಲ ದೈಹಿಕವಲ್ಲದ ಪ್ರೇಮ ಅವರಿಬ್ಬರಲ್ಲಿ ಗಾಢವಾಗಿತ್ತು. ಆದ್ದರಿಂದಲೇ ಆ ಮುದುಕ ಗಂಗವ್ವನ ದೇಹದೊಡನೆ ತನ್ನೆದೆಯ ಒಲವನ್ನು ಮಣ್ಣು ಪಾಲು ಮಾಡಿರಲಿಲ್ಲ. ಅದು ಬಾಡದ ಹೂವಿನಂತೆ, ಆರದ ನಂದಾದೀವಿಗೆಯಂತೆ ಆತನ ಎದೆಯನ್ನು ಬೆಳಗುತ್ತಿತ್ತು. ಇಲ್ಲಿ ನೋಡು ಕೊಟ್ರಪ್ಪ, ನಿನ್ನ ಮೊದಲನೇ ಹೊಲ ಯಾವಾಗ ಕೊಂಡ್ಕೊಂಡೆ? ನನ್ಗಾಗ್ಲೇ ಇಪ್ಪತ್ತಿಪ್ಪತ್ತೈದು ವರ್ಷ ಇದ್ದು ನೋಡ್ರಿ. ನನ್ಗಾಗ್ಲೇ ಇಪ್ಪತ್ತಿಪ್ಪತ್ತೈದು ವರ್ಷ ಇದ್ವು ನೋಡ್ರಿ. ನಮ್ಮಪ್ಪನ ಹೊಲ ಊರ್ ಮುಂದಲ ಪಟ್ಟಿ ಮೊದ್ಲು ಹಿಡ್ಕೊಂಡೆ. ಆಮೇಲೆ ವರ್ಷ ಎರಡು ವರ್ಷಕ್ಕೆ ಮದ್ವೆ ಆತು. ಮದ್ವೆ ಆದ್ಮೇಲೆ ನೋಡ್ರಿ, ನಮ್ಮಪ್ಪ ನಮ್ ಬಾಗ್ಯವು ಬಾಗಿಲ್ ತರಿತು. ವರ್ಷ ಒಂದು ಚಂದಕ್ಕೆ ವರ್ಷ ಒಂದು ಚಂದಕ್ಕೆ ಹಂಗೆ ಮನೆ ಬೆಳೀತಾ ಬಂತು. ನಿಮ್ ಮುಂದೆ ಕದ್ದು ಮುಚ್ಚಿ ಹೇಳೋದೇನೈತೆ? ನೂರ್ ಎಕರೆ ಭೂಮಿ ಐತೆ, ಮೂರ್ ಸೇರು ಬಂಗಾರ ಐತೆ, ಆಟು ಇಟು ಬಾಕಿ ಕಟ್ಕೊಂಡಿದ್ದೀನಿ. ಇದು ಕೋರ್ಟ್ ಎಂಬುದರ ಪರಿವೇ ಇಲ್ಲದೆ ತನ್ನ ಬಾಳಿನ ಗುಟ್ಟನ್ನೆಲ್ಲ ಮುದುಕ ಬಯಲಿಗಿಡತೊಡಗಿದ. ಹಾಗಾದ್ರೆ ಮಗನಿಗೆ ಹಿಸ್ಸೆ ಯಾಕೆ ಕೊಡ್ಬಾರ್ದು ಅಂತಿ ಅಂದರು. ಮಾಡ್ಕೊಂಡು ತಿಂಬ್ಲಿ ಬುದ್ಧಿ, ನಾನೆಲ್ ಬೇಡ ಅಂತೀನಿ. ಮನೆ ಮುರುಕು ಸಾಹಸ ಮಾಡಿ ಇಸ್ಪೇಟು ಹೆಡ್ಬುರ್ಜು ಸೂಳೆಗೆ ಹಾಳು ಮಾಡಿದ್ರೆ ಏನ್ ಕೊಟ್ರು ಉಳಿದಿತ್ತೆ ನನ್ನಪ್ಪ?
ಹಾಗಾದ್ರೆ ಅವನು ಅವನ ಹೆಂಡತಿ ಬದುಕೋದು ಹೇಗೆ ಎಂದರು ಜಡ್ಜಿ. ಅವನಿಗೆ ಹೆಂಡತಿ ಎಂಬ ಭಾವನೆ ಎಲ್ಲೈತ್ ಬುದ್ಧಿ. ಗೌರಮ್ಮನಂತ ಹೆಣ್ಣು ತಂದು ಲಗ್ನ ಮಾಡಿದೆ. ಆದ್ರೆ ಅವನು ಊರಾಗ ಓಣಿ ಓಣಿ ತಿರುಗೋದು ಬಿಡಲಿಲ್ಲ. ನಾಲ್ಕು ಜನದಾಗ ಮಕ ಎತ್ಕೊಂಡು ಓಡಾಡಂಗಿಲ್ಲ ದೇವ್ರು ನಾನು. ನೀನ್ ಸರಿಯಾಗಿ ವಿದ್ಯೆ ಬುದ್ಧಿ ಕಲಿಸ್ಬೇಕಾಗಿತ್ತು ಎಂದರು ಜಡ್ಜಿ. ಇರೋನು ಒಬ್ಬ ಅಂತ ಓದ್ಸೋ ಐನಾರ್ನ ಮನೆಯಾಗೆ ಇಟ್ಕೊಂಡೆ. ಇಂಗ್ಲಿಷ್ ಕಲೀಲಿ ಅಂತ ನಾನೇ ಮೇಷ್ಟ್ರ ಮನೆಗೆ ಕಳಿಸ್ಬಿಡ್ತಿದ್ದೆ. ರಾತ್ರಿ ಹೊತ್ತು ಹುಳ ಉಪ್ಪಟೆ ಅಂತ ಲಾಟಿನ್ ತಗೊಂಡು ಹೋಗಿ ಮೇಷ್ಟ್ರ ಮನೆ ಬಾಗ್ಲಾಗೆ ಕಾದು ನಿಂತ್ಕೊಂಡಿದ್ದು ಕರ್ಕೊಂಡ್ ಬರ್ತಿದ್ದೆ. ತಾಯಿ ಸತ್ ಮಗ ಅಂತ ಏನ್ ಬೇಡಿದ್ರು ಇಲ್ಲ ಅಂದಂಗೆ ತಂದ್ಕೊಟ್ಟೆ. ಒಂದ್ ಪುಸ್ತಕನೇ ಒಂದ್ ಪ್ಯಾನೆ ಲೆಕ್ಕಿಲ್ಲ ದೇವ್ರು ಲೆಕ್ಕಿಲ್ಲ. ಮಗ ಜಾಣಾಗ್ಲಿ ಅಂತ ಏನೇನೋ ಭಂಗ ಬಿದ್ದೆ. ಕೊಟ್ರಪ್ಪ ಮಗನಿಗೆ ವಿದ್ಯೆ ಬರಲಿಲ್ಲವೆಂಬ ವ್ಯಥೆಯಿಂದ ಕಣ್ಣಲ್ಲಿ ನೀರು ಸುರಿಸಿದ. ಬಿಳಿಯ ಮೀಸೆಯ ಸಂದಿಯಲ್ಲಿಳಿದು ತುಟಿಯ ಮೇಲೆ ಕಣ್ಣೀರು ಹರಿದವು. ಅಳುವ ಕಂದನಂತೆ ಕೊಟ್ರಪ್ಪ ನಾಲಿಗೆಯಿಂದ ತುಟಿ ಒರೆಸಿಕೊಂಡ. ಕೋರ್ಟಿನಲ್ಲಿ ಕೂತಿದ್ದವರಿಗೆಲ್ಲ ಕರುಳು ಚುರುಕೆಂದಿತು. ಒಂದು ಕ್ಷಣ ಗೀಜಗನ ಗೂಡಿನಂತ ಕೋರ್ಟು ಮೌನದ ಮನೆಯಾಯಿತು. ಎದುರು ಪಾರ್ಟಿಯ ವಕೀಲರು ತಿರುಗುತ್ತಿದ್ದ ಹಾಳೆಯ ಸದ್ದು ಮಾತ್ರ ಎಲ್ಲರಿಗೂ ಕೇಳುತ್ತಿತ್ತು. ಅಲ್ಲಿ ತುಂಬಿದ್ದ ಗಾಳಿಯೆಲ್ಲ ಕೊಟ್ರಪ್ಪನ ಸಂತಾಪವನ್ನೇ ತೀಡುತ್ತಿತ್ತು. ಕೊಟ್ರಪ್ಪ ಉಟ್ಟ ಪಂಚೆಯಿಂದ ಕಣ್ಣೊರೆಸಿಕೊಂಡು ಕೋರ್ಟಿನ ಕೋಣೆಯನ್ನೆಲ್ಲ ದುರದುರ ನೋಡಿದ. ಜಡ್ಜಿ, ಕೊಟ್ರಪ್ಪ ರಾಜಿ ಯಾಕಾಗ್ಬಾರ್ದು? ಕೊಟ್ರಪ್ಪ, ನಾನೆಲ್ ಬೇಡ ಅಂತೀನಿ ದೇವ್ರು, ಮಾಡ್ರಿ ರಾಜಿ ಎಂದ. ನಾ ಹೇಳ್ತೀನಿ ಅಂತ ನೀನು ಒಪ್ಬೇಕಾಗಿಲ್ಲ, ನಿನಗೆ ಇಷ್ಟ ಇದ್ದರೆ ಆಗು, ಇದ್ರೊಳಗೆ ಯಾರ ಒತ್ತಾಯವೂ ಇಲ್ಲ ಎಂದರು ಜಡ್ಜಿ. ಎಂತ ರಾಜಿನಾದ್ರೂ ಆಗ್ಲಿ, ನನ್ ಮಗನ್ ಜೊತೆಗೆ ಇರೋ ಹಂಗೆ ಮಾತ್ರ ಮಾಡ್ಬೇಡ್ರಿ ನಮ್ಮಪ್ಪ, ನಿಮಗೆ ಅಡ್ಬಿದ್ದು ಬೇಡ್ಕೊಂತೀನಿ. ಅದ್ಯಾಕಷ್ಟು ವಿರೋಧ ಕೊಟ್ರಪ್ಪ ನಿನ್ ಮಗನ್ ಮೇಲೆ? ಅವನ್ ಮನೆಯಾಗಿದ್ರೆ ನಾನುಂಬ ತುತ್ತನಕ್ಕೂ ತಕರಾರಾಗ್ತದೆ ಬುದ್ಧಿ. ಒಳ್ಳೆ ಯುಗಾದಿ ಹಬ್ಬದ ದಿನ ಗಂಗ್ಳದಾಗ ಬೇವು ಬೆಲ್ಲ ಇಟ್ಕೊಂಡು ಕೂತಿದ್ದೆ ದೇವ್ರು ಉಂಬಾಕಂತ. ಮಗ ಬಂದು ಇಸ್ಪೀಟ್ ಆಡಕ ನೂರು ರೂಪಾಯಿ ಕೊಡು ಅಂತ ತಕರಾರು ಹೂಡಿದ್ದ ಬುದ್ಧಿ. ನಾನ್ ಬೀಗದ ಕೈ ಕೊಡಲ್ಲ ಅಂತ ಅಂದಿದ್ದಕ್ಕೆ ಉಂಬ ಗಂಗ್ಳಾಗೆ ಕಾಲಿಲಿ ಒದ್ದು ತೆಕ್ಕೆ ಮುರ್ಗೆ ಬಿದ್ದು ಬೀಗದ ಕೈ ಕಸ್ಕೊಂಡ. ಹೊಟ್ಟೆಯಾಗ ಹುಟ್ಟಿದ ಒಬ್ಬನೇ ಮಗ ಹಿಂಗ್ ಮಾಡ್ತಾನೆ ಅಂದ್ರೆ ಜನ ನಂಬಲ್ಲ ದೇವ್ರು. ಆದ್ರೆ ನಾನು ಅನುಭವಿಸಿದ್ದೀನಿ ನಮ್ಮಪ್ಪ ಅಂದು ಕೊಟ್ರಪ್ಪ ಮತ್ತೆ ಕಣ್ತುಂಬ ನೀರು ತಂದು ಮಾತು ನಿಲ್ಲಿಸಿದ. ಇದು ಅಸ್ವಾಭಾವಿಕ ಎಂದು ಒಮ್ಮೆ ಜಡ್ಜಿಯವರ ತಲೆಯಲ್ಲಿ ಸುಳಿಯಿತು. ಆದರೆ ಕೊಟ್ರಪ್ಪ ಸುಳ್ಳು ಯಾಕೆ ಹೇಳುತ್ತಾನೆ ಎಂಬ ಆಲೋಚನೆ ಬಂತು ಅವರಿಗೆ. ಹೊಟ್ಟೆಯ ಮಗ ತಂದೆಯನ್ನು ಇಷ್ಟು ಕ್ರೂರವಾಗಿ ಕಾಣುವುದರ ಕಾರಣ ಮಾತ್ರ ಜಡ್ಜಿಯವರಿಗೆ ತಿಳಿಯದಾಯಿತು. ತಾವು ಅಂದು ಮಾಡಬೇಕಿದ್ದ ಹೊರೆ ಕೆಲಸವನ್ನು ಮರೆತು ಬಿಟ್ಟರು. ಮತ್ತೆ ಕೇಳಿದರು, ನಿನ್ನ ಮಗನೇ ನಿನ್ನ ಅಷ್ಟು ಕೆಟ್ಟ ರೀತಿಯಲ್ಲಿ ಕಾಣೋದಿಕ್ಕೆ ಕಾರಣ ಎಂದರು. ನನ್ನ ಅದೃಷ್ಟ ದೇವರು, ನನ್ನ ಅದೃಷ್ಟ, ಅವರವರು ಪಡೆದದ್ದು. ಜಡ್ಜಿಯವರಿಗೆ ಮುಂದಿನ ಮಾತೇ ಬರಲಿಲ್ಲ. ಅವರ ವಿಚಾರ ಉಸಿರು ಕಟ್ಟಿ ಅಲ್ಲಿಗೆ ನಿಂತು ಬಿಟ್ಟಿತು. ಮಗನ ವಕೀಲರು ಮೇಲೆದ್ದರು. ಕೊಟ್ರಪ್ಪನಿಗೆ ಅವರ ಆಕಾರ ನೋಡಿ ಎದೆ ಜಿಲ್ಲೆಂದಿತು. ಏನು ಕೇಳುವರು, ಏನು ಹೇಳಬೇಕು? ಕತ್ತಲೆಯ ಬಂದು ಕಣ್ತುಂಬುವಂತೆ ಅವನಿಗೆ ಕಣ್ಣು ಮಂಜಾದವು. ತಲೆ ಸುತ್ತತೊಡಗಿತು. ನೀನು ವಾಸವಾಗಿರುವ ಮನೆ ನಿಮ್ಮಪ್ಪ ಕಟ್ಟಿಸಿದ್ದು. ಮಗನ ವಕೀಲರು ಮೊದಲ ಗುಂಡು ಹಾರಿತು. ಹ್ಞೂ ಎಂದ ಕೊಟ್ರಪ್ಪ. ಲಗಾಯ್ತು, ನೀನು ಅದೇ ಮನೆಯಾಗಿದ್ದಿ? ಹೌದು. ಸೌಕಾರ್ಗೆ ಕಟ್ಕೊಟ್ಟಿದ್ದ ನಿಮ್ಮಪ್ಪ ಅಂತ ಹೇಳಿದಲ್ಲ?
ಕಟ್ಟಿ ಕೊಟ್ಟಂಗೆ ಏನಾದ್ರೂ ದಸ್ತಾವೇಜು ಐತೇನು? ಇಲ್ಲ. ಊಹು, ನಂಗೊತ್ತಿಲ್ಲ. ಸಾಕು ಕೊಟ್ರಪ್ಪ, ಅಷ್ಟೇ ಸಾಕು. ಇಲ್ದಿದ್ರೆ ಹೋಗ್ಲಿ ಬಿಡು. ನಂಗೊತ್ತಿಲ್ಲ ದೇವ್ರು, ನಮ್ಮಪ್ಪ ಏನಾರ ಬರ್ಗಿರ್ ಕೊಟ್ಟಿದ್ನೋ ಹ್ಯಾಂಗೋ. ಸಾಹುಕಾರರನ್ನು ಕೇಳಿ ನೋಡಿದೇನೋ? ಇಲ್ಲ. ಅದಿರ್ಲಿ. ಏನಪ್ಪ, ಸಾಹುಕಾರಿಂದ ನೀನ್ ಬಿಡಿಸ್ಕೊಂಡೆ ಅಂದಲ್ಲ, ಬಿಡಿಸ್ಕೊಂಡ ಹಾಗೆ ದಸ್ತಾವೇಜು ಏನೂ ಇಲ್ಲ? ಇಲ್ಲ. ಯಾಕೆ ಬರ್ಸ್ಕೊಳ್ಳಿಲ್ಲಪ್ಪ? ನಂಬಿಕೆ ಮೇಲೆ ಹಂಗೆ ಬಿಟ್ಕೊಟ್ರು ಬುದ್ಧಿ. ಬರ್ಕೊಂಡ್ರೋ ಇಲ್ಲೋ ನಂಗೆ ಗೊತ್ತಿಲ್ಲ. ನೀನ್ ರೂಪಾಯಿಗಳು ಕೊಟ್ಟಿದ್ದು ಯಾರೂ ನೋಡಿಲ್ಲ. ಯಾರಾರ ನೋಡಿದ್ದಾರಾ ಅದ್ ನಂಗೆ ನೆನಪಿಲ್ಲ. ಇಪ್ಪತ್ ಇಪ್ಪತ್ತೈದು ವರ್ಷದ ಮಾತು. ಹೋಗ್ಲಿ, ಎಷ್ಟು ವರ್ಷ ಆತು ಅದನ್ನಾದ್ರೂ ಹೇಳ್ಬಲ್ಲೆಯಾ? ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು. ನಿಮ್ಮೂರ್ ಮುಂದಿನ ಪಟ್ಟಿ ನಿಮ್ಮಪ್ಪ ಮಾಡಿದ್ದೆ? ಹೌದು. ಅದನ್ನು ಸೌಕರ್ಗೆ ಕೊಟ್ಟು ಕೊಟ್ಟಂತೆ ಆಗ್ಲಿ, ಅದನ್ನ ನಿನ್ ಸ್ವಂತ ರೊಕ್ಕ ಕೊಟ್ಟು ಹಿಂದಕ್ಕೆ ಬಿಡಿಸ್ಕೊಂಡಂಗೆ ಆಗ್ಲಿ, ಯಾವ ದಸ್ತಾವೇಜು ಇಲ್ಲ. ಇಲ್ಲ. ಯಾಕಿಲ್ಲಪ್ಪ? ನಂಬಿಕೆ ಅಂತ ಆಗ್ಲೇ ಹೇಳಿದ್ನಲ್ಲ ದೇವ್ರು. ಬಾಯ್ಲಿ ಆಡಿದ್ರು ಒಂದೇ, ಕೈಲಿ ಬರೆದ್ರು ಒಂದೇ. ಬರ್ದಿಟ್ಕೊಂಡ್ರೆ ಕಳಿಬೋದು, ಆಡಿದ ಮಾತು ಹೋದ್ರೆ ನಾಲ್ಗೆ ಹೋದಂಗಲ್ಲೇನ್ರಿ? ನಾಲ್ಗೆ ಬೀಳೋದು ಪ್ರಾಣ ಹೋದ್ಮೇಲೆ. ನಮ್ ಜನರದು ಬದುಕಿದ್ದಂಗೆ ನಾಲ್ಗೆ ಬೀಳಲ್ಲ ಬುದ್ಧಿ. ಅದಿರ್ಲಿ ಕೊಟ್ರಪ್ಪ, ನಿನ್ನಂತ ಸತ್ಯ ಹರಿಶ್ಚಂದ್ರರೇ ಇರೋಲ್ಲ. ಹಂಗಿರೋದಕ್ಕೆ ನಿನ್ನ ಮಗನಂತವ್ರು ಹುಟ್ಟೋದು. ನಾನ್ಯಾಕ್ ಸುಳ್ಳು ಹೇಳಿ ದೇವ್ರು? ನನಗೆ ಯಾರು ದುಡ್ಡು ಕೊಡ್ಬೇಕು ಸುಳ್ಳು ಹೇಳಿದ್ರೆ? ತಲೆಯೆಲ್ಲ ಮಾತು ಬೇಡ ಕೊಟ್ರಪ್ಪ. ಈ ಹೊಲದ ಪಟ್ಟ ಯಾರ ಹೆಸರಲ್ಲಿ ಐತಿ? ರೇಗಿದರು ವಕೀಲರು. ನಮ್ಮಪ್ಪನ ಹೆಸರಲ್ಲಿ. ನಿನ್ನ ಹೆಸರಲ್ಲಿ ಯಾಕೆ ಮಾಡಿಸ್ಕೊಳ್ಳಿಲ್ಲ? ನಮ್ಮಪ್ಪನ ಮೇಲೆ ನನಗೆ ಅಪನಂಬಿಕೆ ಇರ್ಲಿಲ್ಲ ಬುದ್ಧಿ. ಊರ ಮುಂದಿನ ಪಟ್ಟಿ ಈಗ ಎಷ್ಟು ಬಾಳ್ತದಪ್ಪ? ಎಕ್ರೆಗೆ ಏನಿಲ್ಲ ಅಂದ್ರೂ ಇನ್ನೂರು ಮುನ್ನೂರು ಬಾಳತ್ರಿ. ಊರು ಆ ಕಡೆ ಇರೋ ನಿನ್ನ ಇತರ ಭೂಮಿಗಳು ಎಷ್ಟು ಬಾಳ್ತವೆ? ನೂರು ನೂರಿಪ್ಪತ್ತು ರೂಪಾಯಿ ಬಾಳ್ತಾವ್ರಿ. ಊರ್ ಮುಂದಿನ ಪಟ್ಟೆ ಒಳ್ಳೆ ಕಸ್ಬಾದ ಭೂಮಿ, ಚೆನ್ನಾಗಿ ಬೆಳೀತದೆ. ಇಲ್ಲ, ಬೆಳೆಯೋನು ಅಷ್ಟಕ್ಕಷ್ಟೇ. ಊರಿಗಾತ್ಕೊಂಡೈತೆ ಅಂತ ರೊಕ್ಕಕ್ಕೆ ಮುಂದೈತಷ್ಟೇ. ರೊಕ್ಕಕ್ಕೆ ಮುಂದೈತೆ ಅಂದ್ರೆ ಬೆಲೆ ಹೆಚ್ಚಾಗೈತಿ ಬುದ್ಧಿ. ಊರು ಮುಂದಿನ ಹೊಲ ವರ್ಷಕ್ಕೆ ಎಷ್ಟು ಬೆಳೀತದೆ? ಹ್ಯಾಂಗ ಹೇಳಕ್ ಬರ್ತೈತ್ರಿ. ಮಳೆ ಬಂದ್ರೆ ಉತ್ತಮ ಬೆಳಿತೈತ್ರಿ, ಮಳೆ ಹೋದ್ರೆ ಹಂಗೆ ಹೋತು. ಅಂದಾಜು ಆಗಿನ ಕಾಲಕ್ಕೆ ವರ್ಷ ಹತ್ತೆರಡು ಚೀಲ ಜೋಳ ಬೆಳೆದ್ರೆ ಹೆಚ್ಚಾತು. ಮಗನ ವಕೀಲರು ಕೊಟ್ರಪ್ಪ ಗಳಿಸಿದ ಆಸ್ತಿಯೆಲ್ಲ ಈ ಒಂದು ಹೊಲದಿಂದಲೇ ದುಡಿದಿದ್ದೆಂಬುದನ್ನು ತೋರಿಸಲು ಪ್ರಯತ್ನಪಟ್ಟರು. ಅದರಲ್ಲಿ ಅವರು ಯಶಸ್ವಿಯಾದರೆ ಕೊಟ್ರಪ್ಪ ಅರ್ಧ ಹಿಸ್ಸೆ ಅಲ್ಲಿ ಚೆಲ್ಲಬೇಕಿತ್ತು. ವಕೀಲರು ತಮ್ಮ ಬುದ್ಧಿಶಕ್ತಿಯನ್ನೆಲ್ಲ ಉಪಯೋಗಿಸಿ ಕೊಟ್ರಪ್ಪನನ್ನು ಪರೀಕ್ಷಿಸಿದರು. ಹಿಯರಿಂಗ್ ಆಯಿತು. ನಾಲ್ಕಾರು ದಿನಗಳ ಮೇಲೆ ತೀರ್ಪು ಹೊರಬಿತ್ತು. ಕೊಟ್ರಪ್ಪ ಗೆದ್ದಿದ್ದ. ಮಗ ತಂದೆಗೆ ಕೋರ್ಟು ಖರ್ಚು ಕೊಡಬೇಕಾಗಿತ್ತು. ಆದರೆ ಕೊಟ್ರಪ್ಪ ಹೇಳಿದ, ಇನ್ನಲ್ಲಿಂದ ಕೊಡ್ತಾನ್ ದೇವ್ರು, ಹೋಗ್ಲಿ ಬಿಟ್ಟು ಬಿಡ್ರಿ. ಮತ್ತೆ ಮಂದಿ ಹತ್ರ ಸಾಲ ಮಾಡಿ ನನ್ಗ್ಯಾಕ್ ತರ್ಬೇಕು? ಸೋತ್ ಮೇಲೆ ಅವನಿಗೆ ದುಡ್ಡು ಯಾರು ಕೊಡ್ತಾರೆ ಪಾಪ ಎಂದ ಮುದುಕ. ಅವನ ವಕೀಲರು ಮುದುಕನ ತಾಯಿ ಕರಳು ಕಂಡು ಬೆರಗಾದರು. ದೇವ್ರು, ನಮ್ಮೂರಿಗೆ ಬಂದು ನನ್ ಮಗನಿಗೆ ಬುದ್ಧಿ ಹೇಳಿ ಬರ್ರಿ, ನಿಮ್ ಮಾತಿಗಾದ್ರೂ ಮನ್ನಣೆ ಕೊಡ್ತಾನ ಹ್ಯಾಂಗೋ ಎಂದು ಕೊಟ್ರಪ್ಪ ಅಂಗಲಾಚಿದ. ಅಪ್ಪನ್ನ ಅಪ್ಪ ಅನ್ನೋದೋನು ಚಿಕ್ಕಪ್ಪನ ಅಪ್ಪ ಅಂದನೇನು ಕೊಟ್ರಪ್ಪ?
ಹ್ಯಾಂಗ ಹೇಳಕ್ ಬಂದಿದ್ದೇವ್ರು, ನಿಮ್ಮಂಥವ್ರು ಹೇಳಿದ್ರೆ ಬುದ್ಧಿ ಬಂದೈತೋ ಹ್ಯಾಂಗೋ. ಆಗ್ಲಿ ನೋಡೋಣ, ಪುರ್ಸೊತ್ತು ಮಾಡಿಕೊಂಡು ಒಪ್ಪತ್ತು ಬರ್ತೇನೆ. ಕೊಟ್ರಪ್ಪ ವಕೀಲರಿಗೆ ನಮಸ್ಕರಿಸಿ ಊರಿಗೆ ಹೊರಟು ಹೋದ. ಕೋರ್ಟಿನಲ್ಲಿ ಸೋತು ಹೋದ ಮಗ ಕೋಪವನ್ನೇ ತಿಂದು ಕೋಪದಿಂದಲೇ ಬಾಳಿ ಬದುಕಿದ. ವ್ಯಾಜ್ಯಕ್ಕಾಗಿ ಸಾಲ ಕೊಟ್ಟವರು ತಗಾದೆ ಮಾಡಲಾರಂಭಿಸಿದರು. ವ್ಯವಹಾರ ಹೂಡಲು ಸಹಾಯ ಮಾಡಿದ ಅವನ ಪಕ್ಷದವರೇ ಸೋತ ಮೇಲೆ ಹೀಯಾಳಿಸಿ ಮಾತನಾಡಿದರು. ಮಗನಿಗೆ ಶಾಂತಿ ತಪ್ಪಿತು, ನಿದ್ರೆ ಬರದಾಯಿತು. ಜೂಜಿನ ಮನೆಗೆ ಹೋಗಿ ಇರುಳೆಲ್ಲ ಆಡುವವರ ಮುಖ ನೋಡುತ್ತಾ ಕುಳಿತುಕೊಂಡ. ಆದರೆ ಅವನನ್ನು ಯಾರು ಮಾತನಾಡಿಸಬೇಕು? ಅಪ್ಪನ ಆಸ್ತಿಯ ಆಧಾರದ ಮೇಲೆ ಹಿಂದೆ ಅವನು ಕೇಳುವುದಕ್ಕೆ ಮುಂಚೆಯೇ ಹಣ ಸುರಿಯುತ್ತಿದ್ದರು. ಆದರೆ ಇಂದು ಅಂಗಲಾಚಿ ಬೇಡುವುದಕ್ಕೂ ಇವನಿಗೆ ಬಾಯಿಲ್ಲವಾಯಿತು. ಚಾ ಅಂಗಡಿಯಲ್ಲಿ ಒಂದು ಕಪ್ ಚಾ ಕೂಡ ದೊರೆಯದಂತಾಯಿತು. ಅಗಸ ಬಟ್ಟೆಗಳನ್ನು ಇಸ್ತ್ರಿ ಮಾಡಲು ನಿರಾಕರಿಸಿದ. ಅವನ ತಲೆ ಹುಚ್ಚನ ತಲೆಯಂತಾಯಿತು. ಎಲ್ಲಿ ಸಿಕ್ಕರಲ್ಲಿ ಮಲಗಿ ನಿದ್ರಿಸಿದ. ಕಂಡಲ್ಲಿ ಕರೆದಲ್ಲಿ ಸಿಕ್ಕ ಸಿಕ್ಕದ್ದನ್ನು ತಿಂದ. ಊರೂರು ತಿರುಗಿದ. ಒಂದು ನೆರಳು ಒಂದು ನೆಲೆ ಎಂಬುದು ಗೊತ್ತಿಲ್ಲದೆ ಎಲ್ಲೆಲ್ಲಿಗೋ ಹೋಗಿ ಬಂದ. ಹುಡುಗರು ಅವನ ವೇಷ ನೋಡಿ ಹುಚ್ಚ ಹುಚ್ಚ ಎಂದು ಕೇಕೆ ಹಾಕಿದರು. ಅವನ ಗೆಳೆಯರೊಬ್ಬರು, ಏನಾಗಿದೆಯೋ ನಿನಗೆ, ಮನೆಗೆ ಹೋಗ್ಬಾರ್ದೆ ಎಂದರು. ಅವನಿಗೆ ಪ್ರಜ್ಞೆ ತಪ್ಪಿತು. ಇದ್ದಕ್ಕಿದ್ದಂತೆ ಹುಡುಗರ ಮೇಲೆ ಕಲ್ಲು ಬೀರತೊಡಗಿದ. ಉಟ್ಟ ಪಂಚೆ ಕಿತ್ತೆಸೆದು ಊರೆಲ್ಲ ಅಲೆದಾಡಿದ. ತಂದೆ ಈ ದುರವಸ್ಥೆ ನೋಡಲಾರದೆ ಮಗನನ್ನು ಕರೆತರಲು ಹೋದ. ಆದರೆ ಹುಚ್ಚು ಹಿಡಿದ ಅವನಿಗೆ ತಂದೆ ಎಂಬ ಅರಿವಿಲ್ಲದೆ ಬಲವಾಗಿ ಒದ್ದು ಓಡಿ ಹೋದ. ಕೊಟ್ರಪ್ಪ ಒದೆತದಿಂದ ನೆಲಕ್ಕುರುಳಿದ. ಇಲ್ಲಿಗೆ ಕೋ ಚನ್ನಬಸಪ್ಪನವರು ಬರೆದ ಒಬ್ಬನೇ ಮಗ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.